Hello friends, welcome to my gardening channel. ಇವತ್ತು ನಿಮಗೆ ಬೆಳೆದಿರೋ ಅಂಥ ಮೆಣಸಿನ್ಕಾಯಿ ಗಿಡದ್ದು ಬಗ್ಗೆ ಮಾಹಿತಿಯನ್ನು ಕೊಡ್ತೀನಿ. ನಮಗೆ ಮುಂದೆ ಅದು ಮೆಣಸಿನ್ಕಾಯಿ ಬಿಡಬೇಕು ಅಂತಂದರೆ ಯಾವ ರೀತಿ ಅದಕ್ಕೆ ಕೇರಿಂಗ್ ಮಾಡಬೇಕು, ಹಾಗೂ ಒಂದ್ಸಲಿ ಹೂ ಬಿಟ್ಟು ಮೆಣಸಿನ್ಕಾಯಿ ಕೊಟ್ಟು ಆದಮೇಲೆ ಅದನ್ನು ಯಾವ ರೀತಿ ಸೇವ್ ಮಾಡ್ಕೋಬೇಕು ಅನ್ನೋದನ್ನು ಕೂಡ ನಾನು ಹೇಳ್ತಾ ಹೋಗ್ತೀನಿ, ಓಕೆನಾ? ಸ್ಟೆಪ್ ಬೈ ಸ್ಟೆಪ್ ಹೇಳ್ತೀನಿ ಫ್ರೆಂಡ್ಸ್. ನಿಮ್ಮದು ಗಾರ್ಡನಿಂಗ್ ಡೈರಿ ಇದ್ದರೆ ಪ್ಲೀಸ್ ನೋಟ್ ಔಟ್ ಮಾಡ್ಕೊಳ್ಳಿ ಎಲ್ಲನೂ ಒನ್ ಬೈ ಒನ್, ಓಕೆನಾ? ಇಲ್ಲಿ ಇವಾಗ ತೋರಿಸ್ತಾ ಇರುವಂಥದ್ದು ನೋಡಿ, ನಾನು ಬೆಳೆದಿರೋವಂಥದ್ದು one and half year old ಆಗಿರುವಂಥ ಮೆಣಸಿನ್ಕಾಯಿ ಗಿಡ, ಓಕೆನಾ? ಇಲ್ಲಿ ಇವಾಗ ನೋಡ್ತಾ ಇರ್ಬೋದು ನೀವು, ಅಲ್ಲಿ ಮೊಗ್ಗು ಬಂದ್ಬಿಟ್ಟು ಒಂದು ಮೊಗ್ಗಿದೆ. ಅಡಿನಲ್ಲಿ ಕೂಡ, ಅಡಿ ಭಾಗದಲ್ಲಿ ಎಲೆಗಳದು ಅಡಿ ಭಾಗದಲ್ಲಿ ಕೂಡ ಆ್ಯಫಿಡ್ಸ್ ಅಟ್ಯಾಕ್ ಆಗಿದೆ, ಮತ್ತು ಮಿಲಿಬಗ್ಸ್ ಅಟ್ಯಾಕ್ ಕೂಡ ಆಗಿದೆ. ಮತ್ತು ಆ ಮೊಗ್ಗು ಮೊಗ್ಗುನಲ್ಲಿ ನೋಡಿ ನೀವು ಕಾಣಿಸ್ತಿರ್ಬೋದು ನಿಮಗೆ ಫುಲ್ ಅದು ಮಿಲಿಬಗ್ಸ್ ಮತ್ತು ಆ್ಯಫಿಡ್ಸ್ ಅಟ್ಯಾಕ್ ಆಗಿರೋವಂಥದ್ದು. ನಾನು ಕಟ್ ಮಾಡಿ ಆದಮೇಲೆ ನಿಮಗೆ ಕಂಪ್ಲೀಟಾಗಿ ತೋರಿಸ್ತೀನಿ ಯಾವ ರೀತಿ ಇತ್ತು, ಹಿಂದ್ಗಡೆ ಭಾಗ ಹಿಂಭಾಗದಲ್ಲಿ ಯಾವ ರೀತಿ ಇತ್ತು ಅನ್ನೋದನ್ನು ತೋರಿಸ್ತೀನಿ. ಇಲ್ಲಿ ಕೆಲವೊಂದು ಮೆಣಸಿನ್ಕಾಯಿ ಹಣ್ಣಾಗಿದೆ, ಒಳ್ಳೆ ಕಲರ್ಫುಲ್ ಆಗಿದೆ ಮಾತ್ರ. ಆ್ಯಂಡ್ ಒನ್ಸ್ ಫಾರ್ ಆಲ್ ನೀವು ಈ ಥರ ಟ್ರೀಟ್ಮೆಂಟ್ ಮಾಡುವಾಗ ಒಂದು ನೆನಪಲ್ಲಿ ಇಟ್ಕೋಬೇಕು. ಏನಪ್ಪ ಅಂತಂದರೆ, ಗಿಡ ನೀವು ಟ್ರೀಟ್ ಮಾಡುವಾಗ ಇದೆಯಲ್ಲ, ಆ ಕಡೆ ಈ ಕಡೆ ಗಿಡಕ್ಕೆ ತಾಗಿ ಎಲ್ಲ ನೀವು ಮಾಡೋದಕ್ಕೆ ಹೋಗಬೇಡಿ. ಒಂದು ಕಡೆ ಇಟ್ಕೊಂಬಿಟ್ಟು ಸಪ್ರೇಟಾಗಿ ಮಾಡ್ಕೋಬೇಕಾಗುತ್ತೆ, ಓಕೆನಾ? ಇಲ್ಲಿ ಇವಾಗ ನಿಮಗೆ ಸ್ಟೆಪ್ ಬೈ ಸ್ಟೆಪ್ ಹೇಳ್ತಾ ಹೋಗ್ತೀನಿ. ಇದ್ರ ಜೊತೆಗೆ ಇದೇ ವಿಡಿಯೋದಲ್ಲಿ ಈಗಾಗಲೇ ನಾನು ಲಿಕ್ವಿಡ್ ಫಾರ್ಮಲ್ಲಿ ಏನು ಕೊಡಬೇಕು ಅಂತೇಳಿ ಪ್ರೀವಿಯಸ್ ಗಾರ್ಡನಿಂಗ್ ವಿಡಿಯೋದಲ್ಲಿ ಶೇರ್ ಮಾಡಿದ್ದೀನಿ. ನೀವು ಆ ವಿಡಿಯೋನ ನೋಡಿಲ್ಲ ಅಂದರೆ ಒಂದ್ಸಲಿ ನೋಡಿ ಫ್ರೆಂಡ್ಸ್, ಓಕೆನಾ? ಯಾವ ಥರ ಲಿಕ್ವಿಡ್ ಫಾರ್ಮಲ್ಲಿ ಎಲ್ಲ ನಾವು ಕೊಡ್ಬೋದು. ಇವಾಗ ಅದು ಕೊಟ್ಟು ಆದಮೇಲೆ ನೆಕ್ಸ್ಟು ಲಿಕ್ವಿಡ್ ಫಾರ್ಮಲ್ಲಿ ನಾವೇನಾದರೂ ಕೊಡಬೇಕು ಅಂದರೆ, ದ್ರವ್ಯ ರೂಪದಲ್ಲಿ ಫರ್ಟಿಲೈಸರನ್ನು ಕೊಡಬೇಕು ಅಂತಂದರೆ ಏನು ಕೊಡ್ಬೋದು, ಎಷ್ಟು ಟರ್ಮ್ ಬೇಕು, ಟರ್ಮಿನೇಷನ್ ಅಂದರೆ ಎಷ್ಟು ಟೈಮ್ ಬೇಕು, ಟೈಮ್ ತನಕ ನಾವು ಗ್ಯಾಪ್ ಬಿಡಬೇಕು ಅನ್ನೋದನ್ನು ಕೂಡ ಹೇಳ್ತೀನಿ. ಮತ್ತು ಸ್ಪ್ರೇ ಕೂಡ ಹೊಡೆಯೋದನ್ನು ಹೇಳ್ತೀನಿ ಇವತ್ತು, ಓಕೆನಾ? ಇಲ್ಲಿವಾಗ ರೀಪಾಟಿಂಗ್ ಮಾಡೋದಕ್ಕೆ ಆಲ್ರೆಡಿ ಬೇರೆಲ್ಲ ಆಚೆ ಬಂದಿದೆ, ರೀಪಾಟಿಂಗ್ ಮಾಡೋದಕ್ಕೆ ಇವಾಗ ಆಗೋದಿಲ್ಲ. ಇದನ್ನು ರೀಪಾಟಿಂಗ್ ಮಾಡುವಾಗ ಸೆಕೆಂಡ್ ಟೈಮ್ದು ಮಾಹಿತಿ ನಾನು ಕೊಡ್ತೀನಿ ಮೆಣಸಿನ್ಕಾಯಿ ಗಿಡದ್ದು, ಓಕೆನಾ? ಇದು ಬಂದುಬಿಟ್ಟು ಚಿಕ್ಕ ಚಿಕ್ಕ ಮೆಣಸಿನ್ಕಾಯಿ ಅಂದರೆ ಜೀರಿಗೆ ಮೆಣಸಿನ್ಕಾಯಿ ಅಂತ ಹೇಳ್ತಾರಲ್ವ, ಆ ಮೆಣಸಿನ್ಕಾಯ್ದು ಗಿಡ. ಇದಕ್ಕೆ ಬೇಗ ರೋಗ ಹಿಡಿಯುತ್ತೆ. ಮೋರ್ ದೆನ್ ಯುನೋ ದೊಡ್ಡ ಮೆಣಸಿನ್ಕಾಯಿ ಬಿಡುತ್ತಲ್ವ, ಆ ಮೆಣಸಿನ್ಕಾಯಿ ಗಿಡದಕ್ಕಿಂತ ಈ ಚಿಕ್ಕ ಪುಟ್ಟ ಪುಟ್ಟ ಮೆಣಸಿನ್ಕಾಯಿ ಬಿಡೋ ಅಂಥ ಗಿಡದಲ್ಲಿ ಭಾಳ ಬೇಗ ಆ್ಯಫಿಡ್ಸ್ ಅಟ್ಯಾಕು ಮತ್ತು ಮಿಲಿಬಗ್ಸ್ ಅಟ್ಯಾಕ್ ಆಗುತ್ತೆ ನಾನು ನೋಡಿರೋ ಥರ, ಓಕೆ. ಇದು one and half years old ಆಗಿದ್ರೂ ಕೂಡ ಫಸ್ಟ್ ಟೈಮು ಇದು ಬೆಳಿವಾಗ ಏನಾಯಿತು ಅಂತಂದರೆ ಯೆಲ್ಲೋ ಇಶ್ಗೆ ಟರ್ನ್ ಆಗಿತ್ತು, ಎಲೆಗಳೆಲ್ಲ ಬಂದುಬಿಟ್ಟು ಯೆಲ್ಲೋ ಇಶ್ಗೆ ಟರ್ನ್ ಆಗಿತ್ತು. Then afterwards ಅದು ಚೇಂಜ್ ಆಗ್ತಾ ಬಂತು. ಮೀನ್ಸ್ ಟ್ರೀಟ್ ಮಾಡಿದೆ ಅದಕ್ಕೆ. ಟ್ರೀಟ್ ಮಾಡಿ ಆದಮೇಲೆ ಅದಕ್ಕೆ ಫುಲ್ಲು ನಾನು ಅರ್ಶಿಣದ ನೀರು ಸ್ಪ್ರೇ ಮಾಡಿರೋ ಅಂಥದ್ದು, ಮತ್ತು ಹೊಂಗೆ ಕಷಾಯ ಮಾಡಿ ಇದಕ್ಕೆ ಆಗಿಂದವಾಗ ಕೊಟ್ಟಿರೋ ಅಂಥದ್ದು, means one week weekly once ಹೊಂಗೆ ಕಷಾಯವನ್ನು ಹಾಕಿರೋ ಅಂಥದ್ದು, ಇವೆಲ್ಲ ಟ್ರೀಟ್ಮೆಂಟು ಮಾಡಿ ಆದಮೇಲೆ ಇದು ಎರಡರಿಂದ ಮೂರು ಸಲ ನನಗೆ ಇದನ್ನು ಕೊಟ್ಟಿದೆ, ಮೆಣಸಿನ್ಕಾಯನ್ನು ಕೊಟ್ಟಿದೆ, ಓಕೆನಾ. ಸೊ ಹಾಗಾಗಿ ಇದು ಬಂದುಬಿಟ್ಟು ನಿಮಗೀಗಾಗಲೇ ಹೇಳಿರೋ ಪ್ರಕಾರ ಚಿಕ್ಕ ಮೆಣಸಿನ್ಕಾಯಿ ಆಗಿ ಆಗುವಂಥ ಒಂದು ಗಿಡ. ಇದೇ ಮೆಣಸಿನ್ಕಾಯಿ ನಮ್ಮ ಆರೋಗ್ಯಕ್ಕೆ ಕೂಡ ತುಂಬ ಒಳ್ಳೆಯದು ಅಂತ ಹೇಳ್ತಾರೆ. ದೊಡ್ಡ ಮೆಣಸಿನ್ಕಾಯಿಗಿಂತ ಈ ಚಿಕ್ಕ ಚಿಕ್ಕ ಮೆಣಸಿನ್ಕಾಯಿ ತುಂಬ ಒಳ್ಳೆಯದು ಅಂತ ಹೇಳ್ತಾರೆ ಆರೋಗ್ಯಕ್ಕೆ, ಓಕೆನಾ. ಸೊ ಇಲ್ಲಿ ಎಲ್ಲನೂ ಕಟ್ ಮಾಡಿ ತೆಗೆದಿದ್ದಾಯಿತು ನೋಡಿ. ಒಂದು ಎಲೆ ಕೂಡ ನಾನು ಇಲ್ಲಿ ಬಿಡದೇನೆ ಎಲ್ಲನೂ ಕಟ್ ಮಾಡಿ ತೆಗೆದುಬಿಟ್ಟಿದ್ದೀನಿ. ಇವಾಗ ಈ ಕಟ್ ಮಾಡಿರೋ ಭಾಗಕ್ಕೆ ನೀವು ಸೀಲಿಂಗ್ ಅಂತೂ ಮಾಡಲೇಬೇಕು, ಇಲ್ಲ ಅಂತಂದರೆ ಕಟ್ ಮುಖಾಂತರ ಬೇರೆ ರೋಗಾಣು ಎಂಟರ್ ಆಗುತ್ತೆ ಗಿಡಗಳಿಗೆ, ಓಕೆನಾ. ಇಲ್ಲಿ ಇವಾಗ ನೋಡ್ತಾ ಇರೋ ಪ್ರಕಾರ ನೀವು ಈ ಮಣ್ಣಲ್ಲಿ ನೋಡಿ ಆಗಲೇ ಬೇರು ಎಲ್ಲ ಮೇಲ್ಗಡೆ ಬಂದ್ಬಿಟ್ಟಿದೆ, ಮೇಲ್ಗಡೆ ಮುಖವಾಗಿ ಬಂದ್ಬಿಟ್ಟಿದೆ. ಇದು ಒಂದೇ ಗಿಡ ಇರೋ ಅಂಥದ್ದು ಈ ಪಾಟಲ್ಲಿ ನೀವು ನೋಡ್ತಾ ಇರ್ಬೋದು. ಈ ಬೇರೆಲ್ಲ ಬಂದಾಗ ಸಾಮಾನ್ಯವಾಗಿ ಮೇಲ್ಗಡೆ ಪದರದಲ್ಲಿ ಆ ಗಿಡದ್ದು ಬೇರೆಲ್ಲ ಕಾಣುವಾಗ it is very important that you shift the plant to another pot, ಓಕೆನಾ. ಇಲ್ಲ ಅಂತಂದರೆ ಅದು ಸರ್ವೈವ್ ಆಗೋದು ತುಂಬ ಕಷ್ಟ. ಆದರೆ ನಾನಿಲ್ಲಿ ಏನು ಮಾಡ್ತಾ ಇದ್ದೀನಿ ಅಂದರೆ ಶಿಫ್ಟಿಂಗ್ ಇವಾಗ ಮಾಡ್ತಾ ಇಲ್ಲ, ಬೇರೆ ಒಂದು ಪಾಟ್ಗೆ ರೀಪಾಟಿಂಗ್ ಮಾಡ್ತಾ ಇಲ್ಲ. ಇದು ರೀಪಾಟಿಂಗ್ ಮಾಡುವಾಗ ನಾನು ನಿಮಗೆ ಶೋ ಮಾಡ್ತೀನಿ. ಪುನಃ ನಾನು ಅದ್ರ ಬಗ್ಗೆ ಕೆಲವೊಂದು ಟಿಪ್ಸನ್ನು ಟ್ರಿಕ್ಸನ್ನು ಕೊಡ್ತೀನಿ, ಓಕೆನಾ, ಆ ವಿಡಿಯೋದಲ್ಲಿ. This is the first part first part ಅಷ್ಟೇ ನಾನು ಶೇರ್ ಮಾಡ್ತಾ ಇದ್ದೀನಿ. ಇವಾಗ ಇಲ್ಲಿ ಎಲ್ಲ ಕಡೆಯೂ ನಾನು ಸೀಲಿಂಗ್ ಮಾಡ್ತಾ ಇದ್ದೀನಿ, ನೋಡ್ತಾ ಇದ್ದೀರ ಇದ್ದೀರಲ್ವಾ. ಈ ಸೀಲಿಂಗ್ ಬಂದ್ಬಿಟ್ಟು ಗಮ್ ಹಾಕ್ಬೋದು ನೀವು, ನಾನು ಹಾಕಿರೋದು ಗಮ್ಮೇನೆ, ಫೆವಿಕಾಲ್ ಗಮ್ ಬರುತ್ತಲ್ವ ಅದು ಹಾಕ್ಬೋದು. ಇಲ್ಲ ಅಂತಂದರೆ ನಿಮ್ಮ ಹತ್ರ ಬೇರೆ ಯಾವುದಾದ್ರೂ ಗಮ್ ಇದ್ದರೆ ಅದನ್ನು ಹಾಕ್ಬೋದು. ಇಲ್ಲ ಅಂತಂದರೆ ಸಗಣಿ ಬಾಲ್ ಮಾಡಿಬಿಟ್ಟು ಅದಕ್ಕೆ ಅಂಟಿಸ್ಬೋದು. ಬೇರೆ ನಿಮಗೆ ಯಾವುದಾದ್ರೂ ಒಂದು ಈ ಅರ್ಶಿಣದ್ದು ಬಾಲ್ಸ್ ಮಾಡಿ ಹಾಕ್ಬೋದು, ಅದೂ ಆಗುತ್ತೆ. ಯಾವುದಾದ್ರೂ ಒಂದು ಸೀಲಿಂಗ್ ಮಾಡಿದರೆ ಆಯಿತು. ಇದಾಯಿತು ಇವಾಗ ಮೆಣಸಿನ್ಕಾಯ್ದು ಟಾಪಿಕ್ಕು. ಇಲ್ಲಿ ಬಂದುಬಿಟ್ಟು ಸ್ವಲ್ಪ ಬೀಜಗಳನ್ನ ಹಾಕಿದ್ದೆ, ಚೆಂಡು ಹೂವಿಂದು. ಈ ಚೆಂಡು ಹೂವಿಂದು ಬೀಜಗಳು ಮತ್ತು ಬೇರೆ ಬೀಜಗಳನ್ನ ಹಾಕೋದಕ್ಕೆ ಇದು ಸೂಕ್ತವಾದ ಟೈಮಿಂಗು. ನೀವು ಕೂಡ ಹಾಕ್ಕೊಳ್ಳಿ. ನಿಮ್ಮ ಹತ್ರ ಯಾವುದಾದ್ರೂ ಒಂದು ಹೂವಿನ ಬೀಜಗಳಿದೆ ಅಂತಾದರೆ ಪಕ್ಕ ನಿಮಗೆ ಈ ಟೈಮಿಗೆ ಒಳ್ಳೆ ಚೆನ್ನಾಗಿ ಬರುತ್ತೆ, ಓಕೆನಾ.
ಇಲ್ಲಿ ಇವಾಗ ನೋಡ್ತಾ ಇರುವಂಥದ್ದು ನೋಡಿ, ಮನಿ ಪ್ಲ್ಯಾಂಟ್. ಈ ಮಣಿ ಪ್ಲ್ಯಾಂಟು ಒಂಥರ ನೋಡೋಕ್ಕೇ ಚಂದ, ಒಂಥರ ಮಾರ್ಬಲ್ ಕಲರು ಇದ್ದಾಗೆ ಇದೆ. ನನಗಂತೂ ತುಂಬ ಇಷ್ಟ ಇದು. ಎಲ್ಲಿಂದಲೂ ತೊಗೊಂಬಂದು ನೆಟ್ಟಿದೆ ಒಂದೆರಡು ಕಡ್ಡಿ. ಅದು ಇದು ಬೆಳೆದ್ಬಿಟ್ಟು ಈಗ ಅದು ಎಷ್ಟು ದೊಡ್ಡದಾಗಿದೆ ಅಂದರೆ ನೋಡೋದಕ್ಕೆ ಬುಷಿಯಾಗೂ ಕಾಣಿಸ್ತಾ ಇದೆ. ಮತ್ತು ಇದರಲ್ಲಿ ಈಗಾಗಲೇ ನೀವು ನೋಡಿದ್ರೆ ಆಶ್ಚರ್ಯ ಪಡ್ತೀರಾ, ಯಾಕೆಂತಂದರೆ ಆ ಕಡೆ ಸೈಡು ಲೋಳೆಸರದ ಗಿಡಗಳಿದೆ. ಈ ಲೋಳೆಸರದ ಗಿಡ ಬೇರೆ ಕಡೆ ನೆಡೋಣ ಅಂತಂದರೆ ನಂಗೆ ಜಾಗ ಇಲ್ದಿರೋ ಕಾರಣಕ್ಕೆ ಹಾಗೇ ಬಿಟ್ಟಿದ್ದೀನಿ. ಆದರೆ ಅದು ಚಿಕ್ಕ ಪಾಟಲ್ಲೇ ಫುಲ್ಲು ತುಂಬ್ಕೊಂಡು ಹೋಗ್ಬಿಟ್ಟಿದೆ ಲೋಳೆಸರದ ಗಿಡಗಳು. ನೋಡಿ ನಿಮಗೆ ಹೇಗೆ ಕಾಣಿಸ್ತಿದೆ ಅಂತ ಅಂದ್ಬಿಟ್ಟು ಒಂಥರ ಶೋ ಪ್ಲ್ಯಾಂಟ್ ಇದ್ದಾಗೇ ಕಾಣಿಸ್ತಿದೆ ಈ ಲೋಳೆಸರ ಮತ್ತು ಅದ್ರ ಜೊತೆಗೆ ಈ ಒಂದು ಮಾರ್ಬಲ್ ಕಲರಿಂದು ಮಣಿ ಪ್ಲ್ಯಾಂಟ್. ಒಂದು ಶೋ ಪೀಸ್ ಹೇಗಿರುತ್ತೆ ಅಲ್ವಾ, ಸೇಮ್ ಅದೇ ಥರ ಕಾಣಿಸ್ತಿದೆ. ಒಂಥರ ಆರ್ಟಿಫಿಷಿಯಲ್ ಗಿಡ ಥರ ಆ್ಯಂಡ್ ಶೋ ಪೀಸ್ ಥರ ಅಲ್ವಾ. ಈ ಥರ ನೀವು ಒಂದೊಂದು ಗಿಡಗಳನ್ನ ತಗೊಂಬಂದು ಎಲ್ಲಾದರೂ ನೆಟ್ಟರೆ, suppose if you want to, ಒಂದು ಕೆಲವೊಂದು ಇಂಟ್ರೆಸ್ಟ್ ಇರುತ್ತಲ್ವ ಕೆಲವರಿಗೆ, ಈ ಥರ ಗಿಡ ನೆಡಬೇಕು, ಈ ಥರ ಕೆಲವೊಂದನ್ನು ಇಡಬೇಕು ಅನ್ನೋದು ಒಂದು ಆಸೆ ಇರುತ್ತೆ ಅಲ್ವಾ. ಇದಕ್ಕೆ ನಾನು ಏನೂ ಹಾಕಿಲ್ಲ ಫ್ರೆಂಡ್ಸ್, ಹಾಗೇ ಬೆಳ್ಕೊಂಡಿರುವಂಥದ್ದು, ಬರೀ ಮಣ್ಣನ್ನು ಹಾಕಿ ನೆಟ್ಟಿರೋ ಅಂಥ ಗಿಡ. ಆದರೆ ಈ ಲೋಳೆಸರದ್ದು ಬೆಳೀತಾ ಬೆಳೀತಾ ಅಲ್ಲಲ್ಲೇ ಮರಿಗಳು ಉಟ್ಕೊಂಡ್ಬಿಟ್ಟಿದೆ ಅಷ್ಟೇ. ಆದರೆ ಅದು ಎಷ್ಟು ಬುಷಿಯಾಗಿದೆ ಅಂದರೆ ಎಲ್ಲೂ ಪಾಟಲ್ಲಿ ಒಂದು ಸ್ವಲ್ಪನೂ ಜಾಗ ಕಾಣಿಸ್ಕೊಳ್ತಾ ಇಲ್ಲ. ಇದು ನಾನು ನಮ್ಮ ಒಂದು ರ್ಯಾಕ್ ಇದೆ, ಶೂ ರ್ಯಾಕ್, ಅದ್ರ ಮೇಲೆ ಇಟ್ಟಿದ್ದೀನಿ ಸೆಟ್ ಮಾಡಿಬಿಟ್ಟು, ಒಂಥರ ಶೋ ಪ್ಲ್ಯಾಂಟ್ ಥರನೇ ಕಾಣಿಸ್ತಿದೆ. ಸೊ ಇಲ್ಲಿ ಇವಾಗ ನಿಮಗೆ ಮಾಹಿತಿಯನ್ನು ಕೊಡ್ತೀನಿ ನೋಡಿ. ಮೆಣಸಿನ್ಕಾಯಿ ಗಿಡದ್ದು ಪುನಃ ಟಾಪಿಕ್ ಬಂತು. ನೋಡ್ತಾ ಇರ್ಬೋದು ನೀವು ಮಿಲಿ ಬಗ್ಸು ಎಷ್ಟು ಅಟ್ಯಾಕ್ ಆಗಿದೆ ಅಂತ. ಮಿಲಿ ಬಗ್ಸ್ದಂತೂ ಫುಲ್ ರಾಶಿ ತುಂಬ್ಕೊಂಡ್ಬಿಟ್ಟಿದೆ. ಯಾವಾಗಲೂ ನೀವು ನೆನಪಲ್ಲಿ ಇಟ್ಕೊಳ್ಳಿ, ಸ್ಪ್ರೇ ಹೊಡಿತೀರಾ ಅಲ್ವಾ, ಯಾವುದಾದ್ರೂ ಸ್ಪ್ರೇ ಆಗಿರಲಿ ಅದನ್ನು ಅಡಿಭಾಗಕ್ಕೆ ಫುಲ್ಲು ಸ್ಪ್ರೇ ಹೊಡಿಲೇಬೇಕಾಗುತ್ತೆ ನೀವು. ಇಲ್ಲ ಅಂತಂದರೆ ಸೇಮ್ ಅದೇ ಥರ ಆಗುತ್ತೆ. ಮೆಣಸಿನ್ಕಾಯಿ ಗಿಡ ಯಾವ ಥರ ಆಗಿದೆ ನೋಡಿ, ಅದೇ ಥರ ಆಗುತ್ತೆ. ಅದನ್ನು ಕಟ್ ಮಾಡಲಿಲ್ಲ ಅಂತಂದರೆ ಪೂರ್ತಿ ಗಿಡ ಒಣಗೋಗೋ ಚಾನ್ಸಸ್ ಇರುತ್ತೆ. ಆ್ಯಂಡ್ ನಾನು ನಿಮಗೆ ಹೇಳಿದ್ದೆ ಮೆಣಸಿನ್ಕಾಯಿ ಗಿಡನ ಕಟ್ ಮಾಡಬೇಕು ಯಾಕೆ ಅನ್ನೋದನ್ನು ಹೇಳ್ತೀನಿ ಅಂತ ಅಂದ್ಬಿಟ್ಟು. Because of that ನಾನು ನಿಮಗೆ ತೋರಿಸ್ದೆ ಅಲ್ವಾ, ಮಿಲಿಬಗ್ಸ್ದು ಅಟ್ಯಾಕ್ ಆ್ಯಂಡ್ ಆಫಿಡ್ಸ್ ಅಟ್ಯಾಕ್ ಆಗಿರೋದ್ರಿಂದ ಆ ಗಿಡ ಸರ್ವೈವ್ ಆಗೋದು ತುಂಬ ಕಷ್ಟ ಇದೆ. ಅಟ್ಯಾಕ್ಸ್ ಆದಾಗ ಮಾತ್ರ ನೀವು ತುಂಬ ಕೇರ್ಫುಲ್ಲಾಗಿರಬೇಕು, ಬೇರೆ ಗಿಡಗಳಿಗೂ ಕೂಡ ಅದು ಸ್ಪ್ರೆಡ್ ಆಗದೆ ಇರೋ ರೀತಿಯಲ್ಲಿ, ಓಕೆನಾ. ಇಲ್ಲಿವಾಗ ಕೆಲವೊಂದು ಕಟ್ಟಿಂಗ್ಸ್ ನಾನು ತೆಗಿಬೇಕಾಗಿತ್ತು. ಹೂ ಈಗಾಗಲೇ ಮುಗಿದು ಆದಮೇಲೆ ದಾಸವಾಳದ ಗಿಡದಲ್ಲಿ ನಾವು ಆ ತುದಿನ ಕಟ್ ಮಾಡಲಿಲ್ಲ ಅಂದರೆ ಗ್ರೋತು ತುಂಬ ಲೇಟಾಗುತ್ತೆ. ಮೀನ್ಸ್ ನೀವೇನೇ ಗೊಬ್ಬರ ಕೊಟ್ಟರು ಏನೇ ಕೊಟ್ಟರು ಆ ಮುಂದ್ಗಡೆ ಭಾಗ ಇದೆ ಅಲ್ವಾ, ಅದು ನೀವು ಕಟ್ ಮಾಡಲಿಲ್ಲ ಅಂತಂದರೆ it won't grow faster, ಓಕೆನಾ? ಇವಾಗ ಇದು ಈ ಸೀಸನಲ್ಲಿ ದಾಸವಾಳದ್ದು ಹೂಗಳು ಸ್ವಲ್ಪ ಕಮ್ಮಿ ಬಿಡೋದು, ಓಕೆನಾ? ಗಿಡದಲ್ಲಿ ಕಮ್ಮಿಯಾಗಿ ಬಿಡೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಯಾಕೆಂತಂದರೆ ಬಿಡುತ್ತೆ, ಆದ್ರೂ ಕಡಿಮೆ ಹೂಗಳು ಕೊಡುತ್ತೆ. ಇನ್ನು ಇದು ಫಾಲ್ ಸೀಸನ್ನಲ್ಲಿ ಎಲ್ಲ ಉದುರಿಬಿಟ್ಟು ಎಲೆಗಳನ್ನ ಉದುರಿ ಅದು ಓಲ್ಡ್ ಎಲೆಗಳನ್ನೆಲ್ಲ ಉದುರಿಸ್ಬಿಟ್ಟು ಮತ್ತೆ ಅದು ಹೊಸ ಚಿಗುರಿಗೆ ಬರುತ್ತೆ. ಆವಾಗ ಅದು ರೆಡಿ ಆಗಿರಬೇಕು. ನಾವಿವಾಗ ಕಟ್ಟಿಂಗ್ನ ಕೊಡಲಿಲ್ಲ ಅಂತಂದರೆ, ಪ್ಲ್ಯಾಂಟ್ ರೆಡಿ ಇಲ್ಲ ಅಂತಂದರೆ ಫಾಲ್ ಸೀಸನಲ್ಲಿ ಏನಾಗುತ್ತೆ, ತಿರ್ಗಾ ಅದು ತುದಿನ ಉದುರಿಸ್ಬಿಟ್ಟು ಆ ಟೈಮ್ಗೆ ಉದುರಿಸ್ಬಿಟ್ಟು ಮತ್ತೆ ಪುನಃ ಚಿಗುರು ಒಡ್ಕೊಂಡು ಮತ್ತೆ ಅದು ರೆಡಿ ಆಗಬೇಕು ಅಂದರೆ ಇನ್ನೂ ಸಮ್ಮರ್ ಸೀಸನಲ್ಲೇ ನಿಮಗೆ ಹೂ ಸಿಗೋದು. ಇಲ್ಲ ಅಂತಂದರೆ ನಿಮಗೆ ಫಾಲ್ ಸೀಸನಲ್ಲೂ ಕೂಡ ಹೂವನ್ನ ಪಡ್ಕೋಬೋದು ಈ ಥರ ಈ ಟ್ರಿಕ್ಕನ್ನು ಯೂಸ್ ಮಾಡೋದ್ರಿಂದ. ಇವಾಗ ನೀವು ಕಟ್ನ ಕೊಟ್ಟರೆ ತುದಿನ ಕಟ್ ಮಾಡಿ ತೆಗೆದುಬಿಟ್ರೆ ನಿಮಗೆ ಗ್ರೋತು ಚೆನ್ನಾಗಿ ಬರುತ್ತೆ, ಓಕೆನಾ? ಇದು ಒಂದು ಟ್ರಿಕ್ ಆಯಿತು ನಿಮ್ಮ ದಾಸವಾಳದ ಗಿಡದಲ್ಲಿ ಮಾಡುವಂಥದ್ದು ಈ ಸೀಸನಲ್ಲಿ. ಮತ್ತು ಇದಕ್ಕೆ ನಾನು ಸ್ವಲ್ಪ ಗೊಬ್ಬರವನ್ನು ಕೂಡ ಕೊಟ್ಟಿದ್ದೀನಿ, ಒಂದು ಸ್ವಲ್ಪ ಸ್ವಲ್ಪ ಹೊಂಗೆದು ಮತ್ತು ಇದ್ರದ್ದು ಮಿಕ್ಸ್ ಮಾಡಿ ಇಟ್ಟಿದ್ದು ಸಾಸಿವೆ ಹಿಂಡಿ ಎಲ್ಲ ಅದು ಸ್ವಲ್ಪ ಎಲ್ಲದಕ್ಕೂ ಒಂದು ಚೂರು ಚೂರು ಹಾಕಿ ಕೊಟ್ಟಿದ್ದೀನಿ. ಇನ್ನು ಲಿಕ್ವಿಡ್ ಫಾರ್ಮಲ್ಲಿ ನಾನು ಲಾಸ್ಟ್ ಟೈಮು ಕೊಟ್ಟಿರೋದು ಕೂಡ ನಾನು ಶೇರ್ ಮಾಡಿದ್ದೀನಿ ಲಾಸ್ಟ್ ಟೈಮ್ದು ವೀಡಿಯೋದಲ್ಲಿ, ಗಾರ್ಡನಿಂಗ್ ವೀಡಿಯೋದಲ್ಲಿ ಇದೆ ನೋಡಿ, ಏನೆಲ್ಲ ಅದಕ್ಕೆ ಆ್ಯಡ್ ಮಾಡಿದ್ದೆ ಅಂತ ಅಂದ್ಬಿಟ್ಟು. ಇವಾಗ ಇವತ್ತು ಬಂದುಬಿಟ್ಟು ಪ್ಲೇನ್ ನೀರನ್ನು ಕೊಡ್ತಾಯಿದ್ದೀನಿ. ಟರ್ಮಿನೇಷನ್ ಬಂದುಬಿಟ್ಟು ಒಂದ್ಸಲಿ ನೀವು ಲಿಕ್ವಿಡ್ ಫಾರ್ಮಲ್ಲಿ ಏನಾದರೂ ಕೊಟ್ರಿ ಗಿಡಗಳಿಗೆ ಅಂತ ಅಂದಾಗ ಅದಕ್ಕೆ ಗ್ಯಾಪು ಒಂದು ಮೂರರಿಂದ ನಾಲ್ಕು ದಿನ ನೀವು ಬಿಡಲೇಬೇಕಾಗುತ್ತೆ ಫ್ರೆಂಡ್ಸ್, ಓಕೆನಾ? ಒಂದೊಂದು ನೆನಪಲ್ಲಿ ಇಟ್ಕೊಳ್ಳಿ. ಒಂದು ಎರಡು ಮೂರು ದಿನ ನೀವು ಬಿಟ್ಟು ಮತ್ತೆ ನಾಲ್ಕನೇ ದಿನಕ್ಕೆ ಏನಾದರೂ ಒಂದು ಲಿಕ್ವಿಡ್ ಫಾರ್ಮಲ್ಲಿ ನೀವು ಕೊಡ್ಬೋದು. ಇಲ್ಲ ಅಂತಂದರೆ ಕಂಟಿನ್ಯೂಟಿಯಲ್ಲಿ ನೀವು ಬರೀ ಲಿಕ್ವಿಡ್ ಫಾರ್ಮಲ್ಲೇ ಕೊಡ್ತಾ ಬಂದರೆ ಗಿಡಕ್ಕೆ ಬ್ರೇಕ್ ಸಿಗಲ್ಲ. ಮೀನ್ಸ್ ಒಂದು ಲಿಕ್ವಿಡ್ಗೂ ಮತ್ತು ಇನ್ನೊಂದು ಲಿಕ್ವಿಡು ಫಾರ್ಮಲ್ಲಿ ನೀವು ಕೊಡೋದಕ್ಕೂ ಎರಡರಲ್ಲೂ ಮಿನಿಮಮ್ ಅಂದ್ರೂ ಒಂದು ಮೂರು ನಾಲ್ಕು ದಿನ ಆದ್ರೂ ಗ್ಯಾಪ್ ಇರಲೇಬೇಕು, ಓಕೆನಾ? ಇಲ್ಲ ಅಂತಂದರೆ ಗಿಡಗಳು ಪ್ರಾಬ್ಲಮಲ್ಲಿ ಬೀಳುತ್ತೆ. ಒಂದ್ಸಲಿ ನೀವು ಕೊಟ್ಟಾದಮೇಲೆ ಮತ್ತೆ ಒಂದು ಎರಡು ಮೂರು ದಿನ ತನಕ ಪ್ಲೇನ್ ನೀರು ಕೊಡಿ, ಆವಾಗ ಅದು ಚೆನ್ನಾಗಿ ಹೂ ಬಿಡೋದಕ್ಕೆ ಬ್ರೇಕ್ ಕೂಡ ಸಿಗುತ್ತೆ ಮತ್ತು ಹೂ ಬಿಡೋದಕ್ಕೂ ಚೆನ್ನಾಗಿ ಅದಕ್ಕೆ ಹೆಲ್ಪ್ಫುಲ್ ಆಗುತ್ತೆ. ಇಲ್ಲಿ ಇವಾಗ ಸ್ಪ್ರೇ ರೆಡಿ ಮಾಡ್ತಾಯಿದ್ದೀನಿ. ಸ್ಪ್ರೇ ಹೊಡೆಯೋದಕ್ಕೆ ಒಂದು ಟೇಬಲ್ ಸ್ಪೂನಷ್ಟು ಅಡುಗೆ ಎಣ್ಣೆಯನ್ನು ನಾನು ಸೇರಿಸ್ಕೊಂಡಿದ್ದೀನಿ. ಆಮೇಲೆ ಇದಕ್ಕೆ ಫಿನೈಲ್ ಹಾಕ್ತಾಯಿದ್ದೀನಿ. ಈ ಫಿನೈಲ್ ಬಂದುಬಿಟ್ಟು ಯಾವುದಾದ್ರೂ ಫಿನೈಲ್ ಆಗುತ್ತೆ. ಫಿನೈಲು ಅಂತ ಅಂದಿದ ತಕ್ಷಣ ಅಯ್ಯೋ ನಾವು ಫಿನೈಲ್ ಹೊಡಿತಾ ಇದ್ದೀವಿ, ಫುಡ್ಗೆ ಯೂಸ್ ಮಾಡ್ತೀವಿ, ಅದೇ ಮೆಣಸಿನ್ಕಾಯಿ ತೆಗೆದುಬಿಟ್ಟು ಇವರೇನಪ್ಪ ಈ ಥರ ತೋರಿಸ್ತಾ ಇದ್ದಾರೆ ಅಂತ ಅಂದ್ಕೊಂಡ್ರಾ? ಇಲ್ಲ, ಫಿನೈಲ್ ನೀವು ಯೂಸ್ ಮಾಡೋದ್ರಿಂದ ಅದಕ್ಕೆ ಈ ಕೀಟ ಬಾಧೆಗಳು ತುಂಬ ಕಡಿಮೆ ಆಗುತ್ತೆ ನಿಮ್ಮ ಗಿಡದಲ್ಲಿ, ಓಕೆನಾ? ಹೆಲ್ದಿಯಾಗಿ ಗ್ರೋ ಕೂಡ ಆಗುತ್ತೆ. ಇವಾಗ ಇಲ್ಲಿ ನಾನು ಸೇರಿಸ್ತಾ ಇರೋವಂಥದ್ದು ಫಿನೈಲ್ ಸೇರಿಸಿ ಆದ ಮೇಲೆ ನೋಡಿ ಹ್ಯಾಂಡ್ ವಾಶನ್ನು ಸೇರಿಸ್ತಾ ಇದ್ದೀನಿ. ಫೈವ್ ಟು ಸಿಕ್ಸ್ ಡ್ರಾಪ್ಸ್ ಹಾಕ್ಕೊಳ್ಳಿ ಅಥವಾ ಟೆನ್ ಟೆನ್ ಡ್ರಾಪ್ಸ್ ಹಾಕ್ಕೊಳ್ಳಿ, ಓಕೆನಾ? ಹತ್ತು ಡ್ರಾಪ್ಸು ಸೋಪ್ ಲಿಕ್ವಿಡ್ ಹಾಕಲೇಬೇಕಾಗುತ್ತೆ. ಎರಡು ಲೀಟ್ರದ್ದು ಬಾಟ್ಲಿ ಅದು. ಹಾಗಾಗಿ ಇಲ್ಲಿ ಇವಾಗ ನೀವು ನಿಮಗೆ ಗಿಡ ತೋರಿಸ್ತಾ ಇದ್ದೀನಿ ಯಾವ ಥರ ಅಟ್ಯಾಕ್ ಆಗಿದೆ ನೋಡಿ ಮಿಲಿಬಗ್ಸ್ದು. ಈ ಆ್ಯಫಿಡ್ಸ್ ಬಂತು ಅಂದರೆ ಮಿಲಿಬಗ್ಸ್ದು ಕೂಡ ಅಟ್ಯಾಕ್ ಸ್ಟಾರ್ಟ್ ಆಗೋಗ್ಬಿಡುತ್ತೆ. ನೋಡಿ ಎಷ್ಟು ತುಂಬ್ಕೊಂಡ್ಬಿಟ್ಟಿದೆ ಇದರಲ್ಲಿ, ಒಂಥರ ರವೆ ರವೆ ಟೈಪ್. ಆ್ಯಫಿಡ್ಸ್ ಅಟ್ಯಾಕ್ ಅಂತಂದರೆ ಈ ಸ ದಾಸವಾಳದ ಗಿಡದಲ್ಲಿ ತುಂಬ ಅದು ಸಿಕ್ಕಾಪಟ್ಟೆ ಇರುತ್ತೆ. ಮತ್ತು ಒಂದು ಬಕೆಟ್ ನೀರು ಕೂಡ ತೊಗೊಂಬಂದು ಇಟ್ಕೊಂಡಿದ್ದೀನಿ ಎಲ್ಲ ಗಿಡಗಳಿಗೂ ಹಾಕೋದಕ್ಕೆ. ಇಲ್ಲಿವಾಗ ತೋರಿಸಿರೋವಂಥದ್ದು ನೋಡಿ, ಎರಡು ದಿನ ಆಯಿತು ಈ ಕಟ್ ಮಾಡಿಬಿಟ್ಟು ಆಗಲೇ ಚಿಗುರುಗಳು ಸ್ಟಾರ್ಟ್ ಆಗೋಗಿದೆ. ಮತ್ತು ಆ ಕಟ್ಟಿಂಗು ಕಟ್ ಮಾಡಿದ್ರಲ್ಲಿ ನೋಡಿ ಎಷ್ಟು ಬೇಗ ಡ್ರೈ ಆಗೋಗ್ಬಿಟ್ಟಿದೆ ಅಂತ ಅಂದ್ಬಿಟ್ಟು. ಇಷ್ಟು ಬೇಗ ಡ್ರೈ ಆಗಲ್ಲ ಅಂದರೆ ವೆದರಲ್ಲಿ ಡ್ರೈನೆಸ್ ಕೂಡ ಇದೆ, ಇದು ನೀವು ಅರ್ಥ ಮಾಡ್ಕೋಬೇಕು, ಓಕೆನಾ? ಈ ಡ್ರೈನೆಸ್ಗೆ ಯಾವಾಗಲೂ ಕಟ್ ಮಾಡಿದಾಗ ಇದೆ ಅಲ್ವಾ ಗಿಡಗಳನ್ನ, sealing is must be done, ಓಕೆನಾ? ಸೊ ಈ ವಿಡಿಯೋ ನಿಮಗೆ ನೋಡಿ ಹೇಗನ್ನಿಸ್ತು ಮತ್ತು ಮಾಹಿತಿ ಚೆನ್ನಾಗಿತ್ತಾ ಅಂತ ಕಮೆಂಟಲ್ಲಿ ಹೇಳಿ. I hope ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂತ ಅನ್ಕೋತೀನಿ, ಮತ್ತು ಇನ್ಫಾರ್ಮೇಟಿವ್ ಕೂಡ ಆಗಿರುತ್ತೆ ಅಂತ ಅನ್ಕೋತೀನಿ. ಸೊ ಕಮೆಂಟಲ್ಲಿ ಹೇಳಿ ಹೇಗೆ ಅನ್ನಿಸ್ತು ನಿಮಗೆ ಈ ವಿಡಿಯೋ ನೋಡಿ, ಹೇಗೆ ಯೂಸ್ ಆಯಿತು ಅನ್ನೋದು ಕೂಡ ಹೇಳಿ. ಇದರಿಂದ ಯಾವೆಲ್ಲ ಟ್ರಿಕ್ಕನ್ನು ನೀವು ಯೂಸ್ ಮಾಡಿದ್ರಿ ನಿಮ್ಮ ಗಾರ್ಡನಿಂಗ್ಗೆ ಅನ್ನೋದನ್ನು ಹೇಳಿ. ಮತ್ತೆ ನಾನು ನಿಮ್ಮನ್ನು ಭೇಟಿ ಆಗ್ತೀನಿ ಮುಂದಿನ ವಿಡಿಯೋದೊಂದಿಗೆ. ಅಲ್ಲಿ ತನಕ take care, bye bye, thank you for watching, happy gardening.